HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ದಲಿತ ಸಮಾಜಗಳ ಎರಡು ಕಣ್ಣುಗಳು ಇದ್ದ ಹಾಗೆ. ಆಡು ಮುಟ್ಟದ ಸೊಪ್ಪಿಲ್ಲ, ಬಾಬು ಜಗಜೀವನ್ ರಾಮ್ ರವರು ಆಡಳಿತ ಮಾಡದ ಇಲಾಖೆಗಳೇ ಇಲ್ಲ. ಇವರ ಆದರ್ಶಗಳು ದಲಿತ ಸಮುದಾಯಕ್ಕೆ ದಾರಿದೀಪವಾಗಿದೆ ಎಂದು ಚಿತ್ರದುರ್ಗದ ಬಸವಮೂರ್ತಿ ಮಾದರ ಚೆನ್ನಯ್ಯಸ್ವಾಮಿ ತಿಳಿಸಿದರು.
ಹೌದು, ಹೊಸಕೋಟೆ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಅಂಗವಾಗಿ ಸುಮಾರು ನಲವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಡಾಕ್ಟರ್ ಬಾಬು ಜಗಜೀವನ್ ಪ್ರತಿಮೆ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಹೊಸಕೋಟೆಯಲ್ಲಿ ಇದೊಂದು ಐತಿಹಾಸಿಕ ಕಾರ್ಯವಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಆಶಯಗಳನ್ನ ಕೇವಲ ಭಾಷಣಗಳಿಗೆ ಸೀಮಿತಗೊಳಿಸದೆ ಕಾರ್ಯರೂಪಕ್ಕೆ ತರುವಲ್ಲಿ ಹೊಸಕೋಟೆ ಬಚ್ಚೇಗೌಡರ ಕುಟುಂಬ ಮಾಡುತ್ತಿದೆ. ಈಗಿನ ಶಾಸಕರು ಸಹ ದಲಿತ ಸಮುದಾಯಗಳ ಪರವಾಗಿ ನಿಂತು ಸಾಮಾಜಿಕ ನ್ಯಾಯವನ್ನ ಒದಗಿಸಿದ್ದಾರೆ ಎಂದರು.
ಪ್ರೀತಿ ಪಾತ್ರ ಶಾಸಕರಾಗಿರುವಂಥ ಈ ಭಾಗದ ಜನಪ್ರಿಯ ನಾಯಕರು, ಯುವ ನಾಯಕರು ಆಗಿರುವಂಥ ಶರತ್ ಬಚ್ಚೇಗೌಡ ಅವರಲ್ಲಿ ಹಾಗೂ ಬಾರಿ ಮುಂದಿನ ವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಶೋಷಿತ ಸಮುದಾಯಗಳಿಗೆ ಅಷ್ಟೇ ಅಲ್ಲ, ಎಲ್ಲ ಆರ್ಥಿಕವಾಗಿ ಹಿಂದುಳಿದಿರುವಂಥ ಎಲ್ಲ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂಥ ಬಹುದೊಡ್ಡ ಕೀರ್ಯ ಶಿಖ ಸೂರ್ಯ ಶಿಖರ doctor Babu doctor B R Ambedkar ಅವರ ಜಯಂತ್ಯೋತ್ಸವವನ್ನು ಕೂಡ ಆಚರಣೆ ಮಾಡ್ತೀವಿ. ಈ ಇಬ್ಬರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಹೊಸಕೋಟೆಯಲ್ಲಿ ಇವತ್ತು ಒಂದು ಐತಿಹಾಸಿಕ ಸಮಾರಂಭ ಅಂತೇಳಿ ನಾವು ಹೇಳ್ಬೋದು. ವಿಶೇಷವಾಗಿ ಒಂದು ಮಾತಲ್ಲ ಹೇಳೋದಾದ್ರೆ, ಬಚ್ಚೇಗೌಡರ ಕುಟುಂಬ ನಮ್ಮ ಸಮುದಾಯಕ್ಕೆ ನಾವು ಬಹಳಷ್ಟು ಸರಿ ಹೇಳ್ತಾ ಇರ್ತೀವಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯವನ್ನ ಹಂಚಿಕೆ ಮಾಡಿದ್ರು, ಸಂವಿಧಾನಬದ್ಧವಾದ ಹಕ್ಕುಗಳನ್ನ ನೀಡಬೇಕಂತೇಳಿ, ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಆಡಳಿತಾತ್ಮಕವಾಗಿ ಬಾಬು ಜಗಜೀವನ್ ರಾಮ್ ಅವರು ಶ್ರಮ ಪಟ್ಟರು ಅಂತೇಳಿ ಅನೇಕ ಸಂದರ್ಭಗಳಲ್ಲಿ ಮಾತುಗಳನ್ನ ಹೇಳುವಂತ ದಿನಗಳನ್ನ ನಾವು ನೋಡಿಕೊಂಡು ಬಂದಿದ್ದೀವಿ. ಆದ್ರೆ ಆ ಇಬ್ಬರು ನಾಯಕರ ಆಕಾಂಕ್ಷೆ ಮತ್ತು ಕನಸು, ಆಸೆ ಮತ್ತು ಮಾತುಗಳನ್ನ ಹೊಸಕೋಟೆಯಲ್ಲಿ ಚಾಚೂ ತಪ್ಪದೆ ನೆರವೇರಿಸಿರುವಂತ ಒಂದು ಕುಟುಂಬ ಅಂತ ಹೇಳಿದ್ರೆ ಅದು ಬಚ್ಚೇಗೌಡರ ಕುಟುಂಬ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಹಲವಾರು ವರ್ಷಗಳಿಂದಲೇ ಸುಮಾರು ಇಪ್ಪತ್ತೈದು ಲಕ್ಷಗಳ ವೆಚ್ಚದಲ್ಲಿ ಅವತ್ತಿನ ಕಾಲದಲ್ಲಿ ಶರತ್ ಅವರ ತಂದೆ ಬಚ್ಚೇಗೌಡರು ನಮ್ಮ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನ ಕೇವಲ ಭಾಷಣಗಳಲ್ಲಿ ಹೇಳಿದ್ರೆ ಸಾಲದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮ್ಮ ನಗರದ ಹೃದಯ ಭಾಗದಲ್ಲಿ ಅವರ ಪ್ರತಿಮೆಯನ್ನ ಸ್ಥಾನವನ್ನ ನೀಡುವ ಮೂಲಕ ಅವರಿಗೆ ನಿಜವಾದ ಗೌರವ ಸಲ್ಲಿಸಬೇಕು ಅಂತ ಹೇಳಿ ಪ್ರತಿಮೆಯನ್ನ ನಮ್ಮ ಎದುರಿಗೆ ನಿಲ್ಲಿಸಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮೆದುರಿಗೆ ವಿರಾಜಮಾನರಾಗುವಂಥ ಕೆಲಸವನ್ನು ಮಾಡಿದ್ದಾರೆ.
ನಂತರ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಶೋಷಿತ ಸಮುದಾಯಗಳ ಆಶೋತ್ತರಗಳನ್ನ ಈಡೇರಿಸುವಂತಹ ಕೆಲಸಗಳನ್ನ ಇಬ್ಬರು ನಾಯಕರು ಮಾಡಿದ್ದಾರೆ. ಈ ಇಬ್ಬರ ನಾಯಕರುಗಳ ಆಶೋತ್ತರಗಳು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಸರ್ವ ಜನಾಂಗದ ಅಭಿವೃದ್ಧಿಗೆ ಕಾರಣವಾಗುವಂತಹ ತತ್ವ ಸಿದ್ಧಾಂತಗಳನ್ನ ಈ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ.
ಬೇಡಿಕೆ ಏನಿತ್ತು, ಇಲ್ಲಿ ಒಂದು ಬಾಬು ಜಗಜೀವನ್ ರಾಮ್ಜಿ ಅವರ ಒಂದು ಪುತ್ಥಳಿಯ ಅನಾವರಣ ಮಾಡಬೇಕು ಅನ್ನೋ ಒಂದು ಮನವಿ ಏನಿತ್ತು, ಮೊನ್ನೆ ನಡೆದಂತ ಒಂದು ಪೂರ್ವಭಾವಿ ಸಭೆಯಲ್ಲಿ ಸಮಾಜದ ಸಮುದಾಯದ ಎಲ್ಲಾ ಮುಖಂಡರುಗಳ ಒಂದು ಅಭಿಪ್ರಾಯ, ಆಸೆ, ಒತ್ತಡದ ಮೇರೆಗೆ ಇವತ್ತು ಏನಿಲ್ಲಿ ನಾವು ನಮ್ಮ ತಾಲೂಕಾ ಒಂದು ಕಚೇರಿಯ ಆವರಣದಲ್ಲಿ ಬಾಬು ಜಗಜೀವನ್ ರಾಮ್ಜಿ ಅವರ ಪುತ್ಥಳಿನೂ ಕೂಡ ಇಲ್ಲಿ ನಾವು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಾರಂಭ ಮಾಡಿದ್ವಿ. ಇವತ್ತು ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಒಳ್ಳೆಯ ಶುಭ ಗಳಿಗೆಯಲ್ಲಿ ಪೂಜೆ ಆಗಿದೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ. ಅವ್ರಿಗೆ ಇರ್ತಕ್ಕಂಥ ಒತ್ತಡಗಳಲ್ಲಿ, ಅವ್ರಿಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಇವತ್ತು ಅವರು ಬಂದು ಈ ಒಂದು ಸಭೆಯಲ್ಲಿ ಭಾಗವಹಿಸಿದಾರಂದ್ರೆ ನಿಜವಾಗ್ಲೂ ಕೂಡ ಇದು ನಮ್ಮ ಪುಣ್ಯ ಅಂತ ನಾವು ಈ ಸಂದರ್ಭದಲ್ಲಿ ಪರಿಗಣಿಸಬೇಕಾಗ್ತದೆ. ಯಾಕಂದ್ರೆ ಹೊಸಪೇಟೆಯಲ್ಲಿ ಕಾರ್ಯಕ್ರಮ ಇದ್ರು ಕೂಡ ಅವರು ಹೊಸಕೋಟೆಗೆ ನಾನು ಬಂದೇ ಬರ್ತೀನಿ ಅಂತೇಳಿ ಹೊಸಕೋಟೆಗೆ ಬಂದು ಈ ಒಂದು ಕಾರ್ಯಕ್ರಮನ ನಮ್ಮ ಪರವಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸೂಚಿಸ್ತಾ.
ಬಳಿಕ ದಲಿತ ಸಮುದಾಯದ ಮುಖಂಡ ಹಾಗೂ ಬಿಎಂಆರ್ಡಿ ನಿರ್ದೇಶಕ ಡಾಕ್ಟರ್ ಎಚ್ಎಂ ಸುಬ್ಬರಾಜ್ ಮಾತನಾಡಿ, ಈ ದೇಶ ಕಂಡ ಅತ್ಯುತ್ತಮ ರಾಜಕಾರಣಿಯಾಗಿದ್ದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅನೇಕ ಖಾತೆಗಳನ್ನ ಸಮರ್ಥವಾಗಿ ನಿಭಾಯಿಸಿ ಸೈ ಎನಿಸಿಕೊಂಡ ನಾಯಕರು. ಹೊಸಕೋಟೆಯಲ್ಲಿ ಸುಮಾರು ಹತ್ತು ಅಡಿಗಳ ಪ್ರತಿಮೆಯನ್ನ ನಿರ್ಮಾಣಕ್ಕೆ ಇಂದು ಭೂಮಿ ಪೂಜೆ ನಡೆಸಲಾಗಿದೆ. ಈ ನಾಯಕನ ಆದರ್ಶಗಳು ನಮಗೆಲ್ಲ ದಾರಿದೀಪವಾಗಿದೆ ಎಂದರು.
ಈ ದೇಶ ಕಂಡಂಥ ಅಪ್ರಥಮ ರಾಜಕಾರಣಿ. ಯಾರೇ ಒಬ್ಬ ಎಂ ಪಿ ಹತ್ತು ಸಲ ಗೆಲ್ಲೋಕೆ ಸಾಧ್ಯನೇ ಇಲ್ಲ. ಆದರೆ ಈ ನಮ್ಮ ಭಾರತ ದೇಶದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದಂಥವ್ರು ನಮ್ಮ ಬಾಬು ಜಗಜೀವನ್ ರಾಮ್ ಅವರು. ಯಾಕೆಂದರೆ ಅವರು ಎಂ ಪಿ ಎಲೆಕ್ಷನಲ್ಲಿ ಹತ್ತು ಬಾರಿ ಗೆದ್ದವ್ರೆ, ಅವರಿಗೆ ಸೋಲೇ ಇಲ್ಲ ಅಂಥ ನಾಯಕರು. ಎಮರ್ಜೆನ್ಸಿ ಕಾಲದಲ್ಲಿ ಅವರು ಉಳುವವನೇ ಭೂಮಿಯ ಒಡೆಯ ಮಾಡಿದಂಥ ಹಸಿರು ಕ್ರಾಂತಿ ಹರಿಕಾರರು ಅವರು. ಜಿ ಎಮ್ ಎಫ್ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಗೊತ್ತಾ? ಇಡೀ ನಮ್ಮ ದೇಶದಲ್ಲಿ ಇವತ್ತು ಯಾರ್ಯಾರು ಜಮೀನು ಸರ್ಕಾರದಿಂದ ಪಡ್ಕೊಂಡವರು ಅದನ್ನು ಅವರು ಕೃಷಿ ಸಚಿವರಾದಂಥ ಕಾಲದಲ್ಲಿ ಜಿ ಎಮ್ ಎಫ್ ಗ್ರಾಂಟ್ ಕೊಟ್ಟು ಎಲ್ಲ ಬಡವ್ರನ್ನ ಮ ಭೂಮಾಲೀಕರು ಮಾಡಿದಂಥ ಮಹಾನಾಯಕರು ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತು ಪಾಕಿಸ್ತಾನಕ್ಕೂ ನಮ್ಮ ಇಂಡಿಯಾಗೆ ಯುದ್ಧ ನಡೆಯುತ್ತೆ. ಫಸ್ಟು ಡಿಫೆನ್ಸ್ ಮಿನಿಸ್ಟರ್ ಅವರು, ಮೊದಲು ಮಿನಿ ಮಿಲಿಟ್ರಿ ಮಿನಿಸ್ಟರ್ ಆಗಿದ್ದಾಗ ಪಾಕಿಸ್ತಾನದ ಮೇಲೆ ಯುದ್ಧ ಗೆಲ್ಲಿಸ್ಕೊಟ್ಟಂಥ ಮಹಾನಾಯಕರು. ನೀವು ನೋಡಿರ್ಬೋದು, ಯಾವುದೇ ಮಿನಿಸ್ಟ್ರು ಯುದ್ಧ ನಡೆಯೋ ಜಾಗಕ್ಕೆ, ಗಲಾಟೆ ಜ ನಡೆಯೋ ಜಾಗಕ್ಕೆ ಹೋಗೋದಿಲ್ಲ. ಆದರೆ ಯುದ್ಧ ನಡೀತಾ ಇರುತ್ತೆ ಪಾಕಿಸ್ತಾನಕ್ಕೂ ನಮ್ಮ ಇಂಡಿಯಾಗೆ. ಆ ಯುದ್ಧ ನಡೆಯೋ ಜಾಗಕ್ಕೆ ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಹೋಗ್ತಾರೆ. ಯಾಕಂದರೆ ನಮ್ಮ ಸೈನಿಕರಿಗೆ ಧೈರ್ಯ ಬರಲಿ ಅಂತ. ಈ ಯುದ್ಧ ನಡೆಯೋ ಜಾಗಕ್ಕೆ ಮಿನಿಸ್ಟ್ರೇ ಬಂದವ್ರು ಅಂದಾಗ ಅವ್ರಿಗೆ ಗೊತ್ತಲ್ವ, ಈಗ ನಮ್ಮ ಲೀಡ್ರ್ ಬರ್ತಾವ್ರೆ ಅಂದ್ರೆ ನಾವೆಲ್ಲ ಫುಲ್ ಆಕ್ಟಿವ್ ಆಗ್ತೀವಿ. ಆ ಥರ ಮಿಲ್ಟ್ರಿನ ಆಕ್ಟಿವ್ ಮಾಡಿ ಪಾಕಿಸ್ತಾನದ ಮೇಲೆ ಯುದ್ಧ ಗೆಲ್ಲಿಸಿದಂಥ ಮಹಾನಾಯಕರು ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತು ಈ ದೇಶದ ಉನ್ನತ ಸ್ಥಾನ ಉಪ ಪ್ರಧಾನಮಂತ್ರಿಗಳಾಗಿ ಅವರು ಸುಮಾರು ಸೇವೆ ಮಾಡಿದ್ದಾರೆ. ಅಂಥ ನಾಯಕರದ್ದು ಇವತ್ತು ನಾವು ನೂರ ಹದಿನೆಂಟನೇ ಜನ್ಮದಿನೋತ್ಸವವನ್ನು ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಶ್ರೀ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ನಮ್ಮ ಸ್ವಾಮೀಜಿಗಳಾದ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯವರವರ ಅಮೃತ ಹಸ್ತದಿಂದ ಅವರ ಹತ್ತು ಅಡಿಗಳ ಕಂಚಿನ ಪುತ್ಥಳಿಗೆ ಇವತ್ತು ಭೂಮಿ ಪೂಜೆ ಸಹ ಮಾಡಿದ್ದೀವಿ. ಇದಕ್ಕೆ ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಲಕ್ಷ ಖರ್ಚಾಗುತ್ತೆ. ಅದಕ್ಕೆ ನಮ್ಮ ಶಾಸಕರು ಅರ್ಧ ನಾನೇ ಸ್ವಂತ ಕೊಡ್ತೀನಂತ ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರು ಹೇಳಿದರೆ ಅವರಿಗೆ ನಮ್ಮ ಸಮುದಾಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈಗ ನಮ್ಮದು ಸುಮಾರು ಮೂವತ್ತು ವರ್ಷಗಳ ಹೋರಾಟ ಸದಾಶಿವ ಆಯೋಗ. ಯಾಕಂದರೆ ನಾವು ತುಂಬ ಈ ನೂರೊಂದು ಜಾತಿಯಲ್ಲಿ ಹಿಂದೆ ಇರ್ತಕ್ಕಂಥ ಜಾತಿ ನಮ್ಮ ಮಾದಿಗ ಜಾತಿ. ಈಗ ನಮಗೆ ಸದಾಶಿವ ಆಯೋಗದ ವಿಚಾರದಲ್ಲಿ ಈಗ ನಮಗೆ ಸೆನ್ಸಸ್ ಬರ್ತಾ ಇದ್ದಾರೆ ನಾಳೆಯಿಂದ. ಅದಕ್ಕೆ ದಯವಿಟ್ಟು ನಮ್ಮ ತಾಲೂಕಿನರ್ತಕ್ಕಂಥ ಎಲ್ಲ ನಮ್ಮ ಮಾದಿಗರು ಮತ್ತು ಒಲಿಯರು, ನಮ್ಮ ಅಣ್ತಮ್ಮಂದಿರು ಪ್ರತಿಯೊಬ್ಬರು ಮಾದಿಗರಾಗಿದ್ದರೆ ಮಾದಿಗರಂತ ಪರಿಶಿಷ್ಟ ಜಾತಿ ಮಾದಿಗ ಅಂತ ಬರೆಸಿ, ಮತ್ತು ಒಲಿಯರಾಗಿದ್ದರೆ ಪರಿಶಿಷ್ಟ ಜಾತಿ ಒಲಿಯ ಅಂತ ಬರೆಸಿ, ನಮ್ಮ ಎಲ್ಲ ನಮ್ಮ ನೂರೊಂದು ಜಾತಿಯಲ್ಲಿ ತಾವು ಯಾವ ಜಾತಿಗೆ ಸೇರಿರ್ತೀರೋ, ಕೊರಚ ಆಗ್ಬೋದು, ಬೋವಿ ಆಗ್ಬೋದು, ಲಂಬಾಣಿ ಆಗ್ಬೋದು, ದಯವಿಟ್ಟು ನಿಮ್ಮ ನಿಮ್ಮ ಜಾತಿಗಳನ್ನು ಬರೆಸಿ ಸದಾಶಿವ ಆಯೋಗಕ್ಕೆ ಅನುಕೂಲ ಮಾಡಿ ನಾವು ಅಣ್ತಮ್ಮಂದ್ರು ನಾವು ಹಂಚ್ಕೊಂಡು ತಿನ್ನೋ ಕೆಲಸ ಆಗ್ಬೇಕಂತೇಳಿ ಈಗ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಈಗ ಒಳಮಾಸಿ ಒಳ ಒಳ ಮೀಸಲಾತಿ ಮಾಡಲು ಈಗ ನಾಳೆಯಿಂದ ಸೆನ್ಸಸ್ ಸ್ಟಾರ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಒಲಿಯರಾಗಿದ್ದರೆ ಒಲಿಯರಂತ ಬರೆಸಿ, ಮಾದಿಗರಾಗಿದ್ದರೆ ಮಾದಿಗರಂತ ಬರೆಸಿ, ಯಾವ ಜಾತಿಯವರು ಆ ಜಾತಿ ಬರೆಸಿ ದಯವಿಟ್ಟು. ಈಗ ಒಂದು ಮನೇಲಿ ನಾವು ಅಣ್ಣ ತಮ್ಮಂದ್ರೆ ಹತ್ತು ಜನ ಇದ್ದರೆ ಹತ್ತು ಜನ ಹಂಚ್ಕೊಂಡು ತಿನ್ಕೋಬೇಕಲ್ಲ. ಒಬ್ಬರು ಎರಡು ಕೆ ಜಿ ಅಕ್ಕಿ, ಈಗ ಹತ್ತು ಕೆ ಜಿ ಬರೋ ಅಕ್ಕಿಯಲ್ಲಿ ಇಬ್ಬರು ಇರೋರು ಹತ್ತು ಕೆ ಜಿ ಬಳಸ್ಕೊಂಬಿಟ್ರೆ ಪ್ರಯೋಜನ ಏನು? ಹತ್ತು ಜನ ಹತ್ತು ಜನ ಮಕ್ಕಳು ಹಂಚ್ಕೊಂಡು ತಿನ್ನೋ ಕಾಲ ಆಗಬೇಕು. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ತಾಲೂಕಿನರ್ತಕ್ಕಂಥ ಪರಿಶಿಷ್ಟ ಜಾತಿಗೆ ಸೇರಿಸತಕ್ಕಂಥ ಎಲ್ಲ ಜಾತಿಗಳವರು ತಮ್ಮ ತಮ್ಮ ಉಪಜಾತಿಗಳನ್ನ ದಯವಿಟ್ಟು ಸೆನ್ಸಸ್ಸಲ್ಲಿ ಬರ್ಕೊಡ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ಈ ದಿನ ನಮ್ಮ ಹೊಸಕೋಟೆಯಲ್ಲೇ ಒಂದು ಇತಿಹಾಸದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಪೂಜೆಯನ್ನು ನಮ್ಮ ಸ್ವಾಮೀಜಿಗಳು, ನಮ್ಮ ಶಾಸಕರು ಮಾಡಿಕೊಟ್ಟವ್ರೆ. ಅವರಿಗೆ ನಾವು ನಮ್ಮ ತ ಹೊಸಕೋಟೆ ತಾಲೂಕಿನ ಮಾದಿಗ ಸಮುದಾಯ ಮತ್ತು ದಲಿತ ಸಮುದಾಯ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ Somashekar, E O doctor C N Narayanaswamy ಸೇರಿದಂತೆ ಸಮುದಾಯದ ಮುಖಂಡರು ಹಾಜರಿದ್ದರು.